ಪ್ರವೀಣ್ ಅಣ್ಣಂಗೆ. ಹಲೋ ಪ್ರವೀಣ್ ಅಣ್ಣ. Number three, time up, time up.
ಇವರು ಫಾರ್ಮಲ್ ಇಲ್ಲ, ಸ್ವಲ್ಪ ಚೇರ್ ಬೇಕು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು ನನ್ನ ಗಂಡನ ಮಾನ ಮರ್ಯಾದೆ ತೆಗಿಯಕ್ಕೆ ಹೋಗ್ತಾ ಇದೀವಿ. ಇವತ್ತು ಅವನು ಫುಟ್ಬಾಲ್ ಆಡಕ್ಕೆ ಹೋಗ್ತಿದ್ದಾನೆ. ಲೈಕ್ ಎವ್ರಿ ವೀಕೆಂಡ್ ಆಲ್ಮೋಸ್ಟ್ ಹೋಗ್ತಾನೆ. ನಾವು ಹೋಗ್ತಾ ಇದ್ವಿ. ಲಾಸ್ಟ್ ಟೈಮ್ ಹೋದಾಗ ನಂಗೆ ನಮ್ಗೆ ಅವ್ನ ಮಾನ ಮರ್ಯಾದೆ ತೆಗಿತಾ ಇದ್ವಿ, ಆದ್ರೆ ಅದು ಅಷ್ಟು ಎಫೆಕ್ಟಿವ್ ಆಗಿ ಅವ್ನಿಗೆ ಕೇಳಿಸಿಲ್ಲ. ಅದಕ್ಕೆ ಈ ಸಲ ನಾವು ಸ್ಪೀಕರ್ ತಗೊಂಡು ಹೋಗ್ತಾ ಇದೀವಿ ಅವ್ನ ಮಾನ ಮರ್ಯಾದೆ ತೆಗಿಯಕ್ಕೆ.
ಬಿದ್ನ ಬಾಬಾ
ಹೇಗ್ ಅನ್ಸ್ತಾ ಇದೆ ಇವತ್ತು?
ಭಯ. ಅವ್ರ ಬಾಯ್ಸ್ ಬೇರೆ, ಇವತ್ ನಾವ ನೀವ ಅಂತ ಅವ್ರು ಬೇರೆ ಕಚ್ಚಾಡ್ತಾವ್ರೆ. ವಿನ್ನ ಯಾರು ವಿನ್ ಆಗೋದು ಇವತ್ತಂತೆಲ್ಲ.
ಹ್ಮ್
ಇಲ್ಲ ನಿಮ್ದು ಬೇರೆ ಅಡ್ವರ್ಟೈಸ್ಮೆಂಟ್ಗಳು.
ಸೊ ಇವತ್ತು ಪ್ರವೀಣ್ ಅಣ್ಣನ ಮಾನ ಮರ್ಯಾದೆ ತೆಗಿಯೋ ವ್ಲಾಗ್. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. So let's get started. Golden leg. ಚಿಕ್ಕ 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 ಏನಿದು ಈ ರೇಂಜಿಗೆ?
ಚಿಕ್ಕ ಕಿತ್ಗುಡ್ಡೆ ಆಗೋ ಲೆವೆಲ್ ಈ ಬಿಲ್ಡಪ್ ಬೇರೆ.
ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಪ್ರವೀಣ್ ಚಾನ್ಸ್ ಅಲ್ಲಿ ಎಷ್ಟು ಗೋಲ್ ಹೊಡಿಬೋದು ಅನ್ಸ್ತದೆ?
ಅವನೆಲ್ಲ ಗೋಲ್ ಅವನೇ ಹೊಡಿತಾನೇನೋ, ಸಪೋರ್ಟಿಗೆ ಬಂದಿದ್ದೀವಿ.
ಏ ಅವನು ಇಲ್ಲೇ ಗಲ್ಲಿ ಫುಟ್ಬಾಲ್ ಆಡಕ್ಕೆ ನಿಂಗೆ ಈ ರೇಂಜಿಗೆ ಸಪೋರ್ಟು. ನೀನ್ ಇಂಟರ್ನ್ಯಾಷನಲ್ ಲೆವೆಲ್ ಆಡಿದ್ರೆ.
ಅಲ್ಲ ಆಲ್ರೆಡಿ ನಗ್ತವ್ರೆ. ಇನ್ನೊಂದೆರಡು ಕಾರ್ ತರ್ಕಿತ್ತಲ್ಲ, ಇನ್ ನೀವು ಮಂಗನ್ಗಳ ಮಾಡ್ರೆ.
ಯೂಶಲಿ ನಾವು ಎಲ್ಲಿ ಹೋಗ್ತಾ ಇದ್ವಿ? ಕೂಲೂಲಿಗೆ ಹೋಗ್ತಾ ಇದ್ವಿ ಫುಟ್ಬಾಲ್ ಆಡಕ್ಕೆ. ಅಂದ್ರೆ ನಾವು ಅವ್ರು ಆಡ್ತಾರೆ, ನಾವು ನೋಡ್ತಾ ಇದ್ವಿ. ಇವತ್ತು ಗೋಲ್ಡನ್ ಲೆಗ್ ಕೋರ್ಮಂಗ್ಲಕ್ ಬಂದಿದೀವಿ.
ಪ್ರವೀಣ್ ಅಣ್ಣಂಗೆ, ಪ್ರವೀಣ್ ಅಣ್ಣಂಗೆ, ಪ್ರವೀಣ್ ಅಣ್ಣಂಗೆ. ನೆಕ್ಸ್ಟ್ ವೀಕ್ ನಮ್ ಕರ್ಕೊಂಡೇ ಬರಲ್ಲ ಅನ್ಸುತ್ತೆ.
ಇಲ್ಲಿ ಬರೀ ಆಟ ಮಾತ್ರ ಆಡೋದಿಲ್ಲ, ಇವರು ಫೋಟೋ ಶೂಟು ಮಾಡ್ತಾರೆ.
ಹಲೋ ಪ್ರವೀಣ್ ಅಣ್ಣ.
ಹಲೋ ನಾನು ಅಣ್ಣ ಅಂತ ಕರೆಯೋದಿಲ್ಲ ಮೇಡಮ್, ಆದ್ರೆ ಎಲ್ಲರೂ ಅವನ್ನ ಅಣ್ಣ ಅಂತ ಕರೆದು ಕರೆದು ನನ್ಗೂ ಹಂಗೆ ಬಂದಿದೆ. ಏನದು ಪ್ರವೀಣ? ನಿಶಾ ಕೂತಿದ್ದ ಜಾಗ ಕರೆಕ್ಟ್ ಇತ್ತು, ನಾ ಮಧ್ಯೆ ಕೂತ್ಬಿಟ್ಟಿದ್ದೀನಿ. ನನ್ ವಿಡಿಯೋ. ನಮ್ ಪ್ರವೀಣ್ ಅಣ್ಣ ಆ ಕಡೆ ಗೋಲ್ ಕೀಪರ್ ಆಗ್ಬಿಟ್ಟಿದ್ದಾರೆ ಇವಾಗ.
ಚಿಕ್ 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 ಚಿಕ್. ಏಯ್. ನಾವಿಲ್ಲಿಂದ ಮಾತಾಡಿದ್ರು ಪ್ರವೀಣ್ ಅಣ್ಣಂಗ್ ಕೇಳ್ಸಲ್ಲ, ಹಾಗಾಗಿ ಶಿಸ್ತಲ್ಲಿದ್ದೀವಿ. ಪ್ರವೀಣ್ ಅಣ್ಣ ಈ ಕಡೆ ಬರಕ್ಕೂ ನಾವು ಹಡಿ ಸ್ಟಾರ್ಟ್ ಮಾಡ್ತೀವಿ. ಅಪ್ಪ ಅಪ್ಪ ಅನ್ನ And close all three rings.
ಇದ್ದಪ್ಪ ನಂಗೆ
Oh super. Goal ಹೊಡೆದಿದ್ದಾರೆ, ರೆಕಾರ್ಡ್ ಆದಂಗಿಲ್ಲ ಎಲ್ಲವೂ. ಸೊ ಇವಾಗ ಒಂದ್ ಸಿಕ್ಕಿದೆ. ಪ್ರವೀಣ್ ಅಣ್ಣ ಆಡೋದೊಂದ್ ಗೋಲ್ ಬೇಕಲ್ವಾ ನಮ್ಗೆ? ಏ ಪ್ರವೀಣ್ ಅಣ್ಣ, ವಾ ಸೂಪರ್. ಇಲ್ಲಿ ದೊಡ್ಡೋರು ಆಡ್ತಾ ಇದ್ರೆ ಅಲ್ಲಿ ಚಿಕ್ಕ ಮಕ್ಳು ಮಜಾ ಮಾಡ್ತಾ ಇದಾರೆ. ಅವ್ರದೇ ರೂಲ್ಸು, ಅವರೇ ಇದು. ನಂಗೂ ತೋರ್ಸು. ಆಸೆ ಎಂಬ ಬಿಸಿಲು ಕುದುರೆ ಏರುವೆ, ಮರಳು ದಾರಿನಲ್ಲಿ ಸುಮ್ಮನೇಕೆ?
ನಗಾಡ್ತಿದಾರ ಅವರೆಲ್ಲ.
ಹೌದಿಲ್ಲ ನನ್ನತ್ತ, ಹೋದತ್ತ. ಚೇತನ್, ಹಾಫ್ ಮ್ಯಾಚ್ ಆಡಿ ಹೇಗ್ ಅನ್ಸ್ತಾ ಇದೆ?
ಹೋದ್ವಾರ
ಇಲ್ಲ ಇಲ್ಲ, ಚೆನ್ನಾಗ್ ಆಗ್ತಾ ಇದೆ.
ಹಾ,
ಇವರು ಫಾರ್ಮಲ್ ಇಲ್ಲ, ಸ್ವಲ್ಪ ಚೇರ್ ಬೇಕು.
ಪ್ರವೀಣ್ ಅಣ್ಣ, ಪ್ರವೀಣ್ ಅಣ್ಣ, ಪ್ರವೀಣ ಪ್ರವೀಣ.
ಪ್ರವೀಣ್ ಅಣ್ಣಂಗ್ ಒಳಗೊಳಗೆ
ಹ್ಯಾಪಿ ಬರ್ತ್ಡೇ ಪ್ರವೀಣ ನನ್ ಬರ್ತಡೇ.
ಇರಲ್ಲ.
ಯಾಕ್ ಪ್ರವೀಣ್ ಅಣ್ಣ ಆಡ್ತಿಲ್ಲ ಅಂತೆ? ಓ ಹೊಡಿ, ಹೊಡಿ, ಪ್ರವೀಣ್. ನಿಶಾನ್ ಮೈಕ್ ತಕೋ, ನಿಶಾನ್ ಮೈಕ್ ಆಫ್. ಓ, ಇವಾಗ ಒಂದ್ ಗೋಲ್ ಆಗುತ್ತೆ. ಯಾವ ಟೀಮ್ ಆಗುತ್ತೆ ಅಂತ ನೋಡೋಣ. ಓ, ಇವಾಗೂ ಮತ್ತೊಂದ್ ಗೋಲ್ ಹೊಡೆದ್ರು, ನನ್ ವಿಡಿಯೋನೇ ಮಾಡಿಲ್ಲ. ಸೂಪರ್. ಬೇಕಾ ರಕ್ಷಕ? ನಾ ಮಗುನ್ ಕರ್ಕೊಂಡು ಹೋಗ್ತೀನಿ, ಆರಾಮಾಗಿ ತಿನ್ಕೊಳ್ಳಿ. ಎಲ್ಲರೂ ಒಂದ್ ಬಾಲ್ ಇಂದನೇ ಓಡ್ತಾ ಇದಾರೆ. ಎಲ್ಲರಿಗೂ ಒಂದೊಂದ್ ಬಾಲ್ ಕೊಡ್ಸಿ ಬಿಡೋಣ. ಎಲ್ಲರೂ ಖುಷಿ ಖುಷಿಯಾಗಿ ಕುತಿ ಕುತಿಯಾಗಿ ಆಟ ಆಡ್ಲಿ. ಸುಮ್ನೆ ಒಂದ್ ಬಾಲ್ ಹಿಂದೆ ಹೋಗ್ತಾ ಇದಾರೆ ಅಲ್ವಾ? ಹೌದು ಹೌದು. ಅಲ್ಲಿ ನೋಡು, ಅಲ್ಲಿ ನೋಡು, ಅಪ್ಪು ನೋಡು, ಅಪ್ಪ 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 ಗೋಲ್. ಸೂಪರ್.
ಆ ಕಡೆಯವ್ರು ಗೋಲ್ ಹೊಡಿತಾರೆ, ನನ್ನ ಕ್ಯಾಮ್ರಾ ಕ್ಯಾಪ್ಚರ್ ಆಗ್ತಾ ಇಲ್ಲ. ಇವಾಗ ಚೇತನ್ ಒಂದು ಗೋಲ್ ಹೊಡೆದ್ರು, ಬಟ್ ಕ್ಯಾಪ್ಚರ್ ಆಗಿಲ್ಲ. ಚಂಡಿ ಆಗಿರೋದು ನೋಡಿ ಇವರು. ಇಲ್ಲೆಲ್ಲ ಫುಟ್ಬಾಲ್ ಯೋಚನೆಯಲ್ಲಿದ್ರೆ ಇವಳು ಕ್ರಿಕೆಟ್ ಅಲ್ಲಿ ಬಿದ್ದಿದ್ದಾಳೆ. ವಿಡಿಯೋ ಮಾಡಿಲ್ಲ ಮಾಡೆ, ವಿಡಿಯೋ ಮಾಡಿಲ್ಲ ಮಾಡ್ರಮೆ.
ನನಗೆ
ಒಳಗಿರ್ಲಿಲ್ಲ.
ಹಾ.
ಪ್ರವೀಣ್ ಅನ್ಕೋ, turf number three, time up, time up. ಆ ರೆಸ್ಟೋರೆಂಟ್ಸ್ ಎಲ್ಲ ಕ್ಲೋಸ್ ಆಗುತ್ತೆ, ಹೊಟ್ಟೆ ಹಸಿತಿದೆ. ಒನ್ ಅವರ್ ಆಗಿತ್ತು, ಒನ್ ಅಂಡ್ ಹಾಫ್ ಅವರ್ ಆಯ್ತು ಆಯ್ತು ಒನ್ ಅಂಡ್ ಹಾಫ್ ಅವರ್ ಆದ್ಮೇಲೆ ಬರ್ತಾರೆ ಅನ್ಕೊಂಡೆ, ನೋಡಿದ್ರೆ ಎರಡ್ ಅವರ್ ಆಗ್ತಾ ಬರ್ತಿದೆ, ಬರ್ತಾ ಇಲ್ಲ. ಈಗ ನಮ್ಗೆ ಉಳ್ದಿರೋದು ಒಂದು ಆಪ್ಷನ್ ಏನಂತ ಅಂದ್ರೆ ಆಫೀಸ್ಗೆ ಹೋಗಿ ಅವ್ರನ್ನ ಕರೆದು ಇವ್ರನ್ನ ಓಡ್ಸೋದು. ಅದು ಬಿಟ್ರೆ ಬೇರೆ ಏನು ನಂಗೆ ಆಪ್ಷನ್ನೇ ಕಾಣ್ತಾ ಇಲ್ಲ, ಬರ್ತಾನೆ ಇಲ್ಲ. ಯೂಶಲಿ ಇನ್ನೇನು ಟೈಮ್ ಅಪ್ ಆಗ್ತಾ ಇದೆ ಅನ್ನುವಾಗ ಇವ್ರನ್ನ ಬಂದು ಆ ಟರ್ಫ್ ಅವರೇ ಬಂದು ಓಡಿಸ್ಬೇಕು. ಇವತ್ತಿಲ್ಲಿ ಏನಕ್ಕೆ ಓಡಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ.
ಅವ್ರ ಮ್ಯಾಚ್ ನೋಡ್ಕೊಂಡ್ ಕೂತವ್ರೆ.
ಅದೇ ಅವರಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಕೂತಿದ್ದಾರೆ, ಅವ್ರಿಗಿಲ್ಲಿ ಇವ್ರದ್ದು ತಲೆ ಬಿಸಿನೇ ಇಲ್ಲ, ಏನಾನ ಮಾಡ್ಕೊಳ್ಳಿ ಅಂತ. ಇಲ್ಲಿ ಬಂದು ಡಿಸ್ಕಸ್ ಮಾಡ್ತಿದಾರಲ್ಲ ಮೊನ್ನೆ ಮನೆಗೆ ಹೋಗೋದ್ ಬಿಟ್ಟು. ಹ್ಮ್ ಆಡಿದೆಲ್ಲ ಮುಗ್ದಿದೆ, ಬರ್ಬೇಕಲ್ವಾ ಮನೆಗೆ. ಓಕೆ,
ಸ್ಟೇಟಸ್ ಅಂತ ನಿಂದ? ಹೌದೌದೌದೌದು. ಬಾರ ಬಾರ.
ಹೇಗಿತ್ತು ಜನ್ಸಲ ಇವತ್ತು? ಸಿಕ್ಕಾಪಟ್ಟೆ ಸುಸ್ತು. ಅದ್ ನೋಡಿ ಇವಾಗ ಮಕ್ಳ ಆಟ. ಯಾರು?
ನೀವು ಬ್ಲಾಗ್ ಮಾಡ್ತೀರಲ್ಲ ಅವರೇನಾ?
ಹೌದೌದು, ನಾವೇ ನಾವೇ.
ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ನ ಮೀಟ್ ಮಾಡಿ.
Thank you.
Selfie madam, selfie.
ಇವಾಗ ಹನ್ನೆರಡು ಗಂಟೆ, ನಾವು ಮೇಘನಾ ಫುಡ್ಸ್ಗೆ ಊಟಕ್ಕೆ ಹೋಗ್ತಾ ಇದೀವಿ. ರೆಸ್ಟೋರೆಂಟ್ಸ್ ಹುಡುಕಿದ್ವಿ ಸುತ್ತಮುತ್ತ, ಯಾವ್ದು ಸರಿ ಬರ್ಲಿಲ್ಲ. ಆಯ್ತು ಜಯನಗರ್ಗೆ ಬರೋಣ, ಹಾಗೆ ಮನೆಗೆ ಹೋಗಕ್ಕೆ ಈಸಿ ಆಗುತ್ತೆ ಅಂತ ಇವಾಗ ಜಯನಗರ್ ಮೇಘನಾ ಫುಡ್ಸ್ಗೆ ಹೋಗ್ತಾ ಇದೀವಿ. ಕಾಲ್ ಮಾಡಿದ್ವಿ ಅವ್ರಿಗೆ, ಸೀಟ್ ರಿಸರ್ವ್ ಮಾಡೋಣ ಅಥವಾ ಏನು ಸ್ಟೇಟಸಲ್ಲಿ ರೆಸ್ಟೋರೆಂಟಲ್ಲಿ ಅಂತ, ಬಟ್ ಅವರು ಕಾಲ್ ರಿಸೀವೇ ಮಾಡಲಿಲ್ಲ. ಮತ್ತೆ ಹೊರಟು ಬಿಟ್ವಿ ನಾವು. ಇವಾಗ ಜಸ್ಟ್ ಒನ್ ಮಿನಿಟ್ ದೂರದಲ್ಲಿ ಇದೀವಿ. ಮೇಘನಾ ಫುಡ್ಸ್ಗೆ ಹೋಗಿ ತಿಂದು ವ್ಲಾಗ್ನ ಎಂಡ್ ಮಾಡ್ತೀನಿ.
India India.